ನನ್ನ ಶೆಟ್ಟಿವಿಗೆ ಅಟ್ಟ ಮನ್ಯಾಗ ಹೋಗ್ಲಕ್ಕ ಅಲಾವದ, ನೀ ಹೊರಗ ಕುಂಡ್ರದೈತಿ ಎಟ್ಟು ಮಾಡಿದ್ರು.
ಹೌದ್.
ಮತ್ತ ಗಂಡ ಸತ್ತ ಬಳಕ ನನಗೆ ಕೆಟ್ಟ ಹೆಸರು ಬರ್ತೈತಿ.
ಹೌದ್.
ಕೊಳ್ಳಾಗಿನ ತಾಳಿ ತೆಗಿತಾರತ್ತವ, ಗಂಡ ಸತ್ತಂದ್ರ ತಾಳಿ ತೆಗಿತಾರತ್ರಿ.
ಹಾ.
ಹುಚ್ಚ ಪ್ಯಾಲಿನಿ ಇರಾಗ ಒಮ್ಮೆ ತಾಳಿ ತೆಗಿತಾರತ್ತುನ.
ಹೆಂಗ?
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರ ತಿಳಿದಿ ಏನ? ಇರ್ತಾಪಕಿನೊಮ್ಮೆ ತೆಗಿತಾರ. ಯಾವಾಗ ತೆಗಿತಾರ್ರಿ?
ಅವಾಗೂ ಸತ್ತಿರ್ತಾನ ನೀವು.
ಅವಾಗ ಗೂಂಟಿ ಕೂತಿರ್ತಾನ್ರಿ.
ಹಾ.
ಯಾವಾಗ ತೆಗಿತಾರಪ್ಪ ಅಂದ್ರ, ಹೆಣ್ಣು ಮಗಳ ತುಂಬಿ ಗರ್ಭವತಿಯಾಗಿ ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗೆ
ಹಾ. ಹಾ. ಹಾ.
ಎಟ್ಟ ಇವನ ತಾಳಿ ಕಾಲುಂಗ್ರ ಕೈಯನ ಬಳಿ ಹಣಿಮೇಗಿನ ಕುಂಕುಮ ಮೊದಲು ಮಾಡಿ ಎಲ್ಲಾ ತೆಗೆದು ಇಡ್ತಾರ.
ಹೌದ್. ಹಾ.
ನಿನ್ನ ಏನು ಕಟ್ಟಿದಿ ಎಲ್ಲಾ ತೆಗೆದು ಹೆಂಗ ತಾಯಿ ಗರ್ಭದೊಳಗಿಂದ ಬಂದಾಗ ಮೈ ಮ್ಯಾಗ ಒಂದು ಬಟ್ಟೆ ಅರಿವಿರದ ಹೆಂಗ ಬಂದಾಳಲ್ಲ, ಯಾವಾಗ ಆ ಸ್ವರೂಪದಾಗ ಉಳಿತಾಳ ನೋಡು, ಅವಾಗ ಮಗುವಿಗೆ ಜನ್ಮ ಆಗ್ತದ.
ಹೌದ್.
ಮತ್ತ ಅವಾಗೇನ ಗಂಡ ಸತ್ತಿರ್ತಾನನ್ರಿ? ಯಾವಾಗ ಕೊಳ್ಳಾಗಿನ ತಾಳಿ ತೆಗೆದಿರ್ತಾರಲ್ಲ. ಇದನ್ನೇನ್ ಮಾಡ್ತಿ? ನಮ್ಮ ಮನ್ಯಾಗ ಮುದುಕಿ ಒಂದು ಬಾಳ ಕೈ ಐತಿ. ಅದು ಮನೆ ಒಂದ್ ದಗದ ಹೇಳ್ತು ನನಗೇನ, ಬರೇ ಜಗದಾಗ ವಿದ್ಯಾ ವಿದ್ಯಾ ಅಂತೇಳಿ ಹೆಸರ ಗಳಿಸ್ಲಾಕತ್ತೀವಿ, ನನಗೊಂದು 3 ತೊಲಿ ಗಂಟನ ಬೇಕಾಗೈತಿ ಅಂದಳಕಿ.
ಹಾ ಹಾ ಹಾ.
ಅದಕ್ಕೇನು ಸಂಬಂಧ ಮಾಡೋಣ ಅಂತ ಹೇಳಿ ಒಂದು 3 ತೊಲಿ ಗಂಟನ ಮಾಡಿ ಕೊಳ್ಳಾಗ ಹಾಕೀನಿ.
ಹಾ.
ಮುಂಜಾನೆ ಜಳಕ ಮಾಡಾಗೊಮ್ಮೆ ತೆಗಿತಾಳು ಗೂಟಕ್ಕೆ ಹಾಕುತ್ತಾಳು, ತೆಗಿತಾಳು ಗೂಟಕ್ಕೆ ಹಾಕ್ತಾಳು. ಇವಾಗೇನ ಗಂಡ ಗೂಟದಾಗಿರ್ತಾನೇನ್ರಿ? ಇಲ್ಲಲ್ಲ.
ನೀವು ಊಟದ ಗಂಡ ನೀವು.
ಹಂಗ ಅದಕ್ಕ ಹಂಗೇನಿರಂಗಿಲ್ಲ.
ಹಾ.
ನನಗ ಎಷ್ಟು ತಿಳಿದಿತ್ತಲ್ಲ ಯಪ್ಪ, ನಾ ಅಷ್ಟ ಹೇಳ್ಕೊತ ಬಂದನಿ.
ಹಾ.
ಅವ್ರಿಗೆ ಒಂದು ಸಂದ ಕೊಡುನ್ರಿ, ಎಷ್ಟು ಕುದ್ದತ್ತಿ ನೋಡ್ಬೇಕಲ್ಲ ಅನ್ನ.
ಕೊಡುವಾರಕ ರೊಕ್ಕ ತಗೋರಿ.
ಅದೇ ರೀತಿಯಾಗಿ ಹುಸೇನ್ ಕಾಕ ಸಾಬ್ ಅವರು, ಲಾಲ್ ಸಾಬ್ ತೋರತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ, ಹಿಂಗ ಬರದ ಪ್ರಕರಣ. ಏ ಗಜಾಸುರ ದೈತ್ಯನ ಮರಣ, ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪಾಲೆ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾ? ನಾ ಕೇಳಿದಿಲ್ಲ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಾಪರೇ ಬಾದೋರ ಹರಿದ ಸಾ ಬಾಪರೇ ಬಾದೋರ ಹರಿ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದ ಸ ಆ ಆ ಬಪ್ಪರೆ ಬಹಾದೂರ ಹರಿದ.
ಬಾಪಾರೆ ಬಹಾದೂರ ಹರದಾಸ, ಬಾಪಾರೆ ಬಹಾದೂರ ಹರದಾಸ.
ರೇಣುಕನ ಮೊದಲಿನ ನಾಮಕರಣೇನು, ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರತೇನು. ರೇಣುಕನ ಮೊದಲಿನ ನಾಮಕರಣೇನು, ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರ. ಏ ತಿಳಿದಾರ ಹೇಳು ತಿಳಿಲಿಕ್ಕ ಇಲ್ಲ, ತಿಳಿದಾರ ಹೇಳು ತಿಳಿಲಿಕ್ಕ, ಸುಳ್ಳ ಸದೇನೆ ಮಾಡುವುದಲ್ಲ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಒಟ್ಟ ಮಳಿ ಬಿಡಲಿಲ್ಲ, ಮರ್ದ ಕೇಳ ಮಳಿ ಮಾತ್ರ ಬಿಡಲಿ. ಸ್ವಾಂಡೈತಿ ಆನೀದು ಕಣ್ಣೈತೆ ಗೋಗೆ, ಕಿವಿ ಐತೆ ಸ್ವಾಂಡೈತಿ ಆನೇದು ಕಣ್ಣೈತಿ ಗೋಗೆ, ಕಿವಿ ಐತೆ ಕಾತೇದು ಗುಣವಂತೆ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕಾಣೆಂದು, ಶರೀರ ಮನುಷ್ಯಂದು ತಮ್ಮ. ಬಾದ್ಮೆ ಬಾದ್ಮೆ. ಏ ಯಾವ ಪ್ರಾಣಿ ಭೂಮಿ. ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಂಗ.
ಒಟ್ಟು ಮೊಳಕಾಲ ಗಣಸರಟ್ಟ ಊರ್ತಾರ ನಂಗ ಅವಂಗೊಂದು ಭ್ರಮೆ ಆಗ್ಯದ. ಇರ್ಲಿ, ಮಳಿನೂ ಖರೆ ಆತತಿ ಅದು. ಹೌದು, ಹುಟ್ಟ್ರೆ ಹುಟ್ಟಬೇಕು ಮಗಳು ಇಂತಕಿ ಭೂಮಿ ತಲೆ ಮ್ಯಾಗ ಆತತಿ ಅದು. ಇದು ಮಾಡಾಗಿದ್ರ ಮಾರಿಗೆ ಒಂದು ಹನೀರಿ ಬಂದಿತ್ತ ನೋಡು ಮಳಿ. ಹಂಗ ದಯವಿಟ್ಟು ದನಿಗೆ ಮಾಡ್ಲಕ್ ಹೋಗ್ಬೇಡ್ರಿ. ಪಕ್ಕಾ ಹಾಡಿನ ರಸ ರಸ ಈಗ ತಗೊಂಡದ ನೋಡ್ರಿ ರಸ.
ಅದೇ ರೀತಿಯಾಗಿ ಮಲ್ಲಿಕಾರ್ಜುನನ ಸಿಪಾಯಿ ಸಾಹೇಬರು ಮೊಳಕಾಲ ಅಂದ್ರ ಮೊಳಕಾಲ ಊರಿ ಡಪ್ಪ ಬಾರಿಸಿದವ.
ಹಾ.
ಹಾ, ಈಕಿಗೆ ಆಗೋದಿಲ್ಲ ಈ ದಗದಾತಿ ಈ ಲೆಕ್ಕಲೆ ತಿಳಿದ ನಾನು ಇರಿಸಿದ ಮ್ಯಾಗ ಮೊಳಕಾಲ ಊರಿದಿ, ನಾ ಮಾಡಿದ ದಗದ ನೀ ಮಾಡಬಾರ್ದ.
ಹೌದು. ಮುಗುರಿದ. ಹೆಂಗ?
ಹೆಂಗ? ಈಗ ನೀ ಮೊಳಕಾಲ ಊರಿಯದಿ, ಹಾ, ನಾನು ಮೊಳಕಾಲ ಊರೇ ಡಪ್ಪ ಬಾರಿ ತೋರಿಸ್ತೀನಿ ನಿನಗ.
ಹಾ. ಹಾ.
ನೀನು ಮುಂದಿನ ಸಂದಿಗೆ ಬಂದ ತೆಳಗ ತಲಿ ಮಾಡಿ ಗಜಾನಿ ನೀ ಹಾಡಿಕೆ ಮಾಡೋದಂತ.
ಹಾ. ಹೌದಾ?
ಹೆಂಗ್ರಿ ನಡಿಲಿ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ ಸಾ, ಬಪ್ಪರೆ ಬಾದೋರ.
ಹರಿದಾಸ ನಾ ಕೇಳಿದಲ ಲೇಲ ಲೇಲ ಅಪ್ಪರೇ ಬಾದರ ಹರಿದಾಸ ಅಪ್ಪರೇ ಬಾದರ ಹರಿದಾಸ.
ಸ್ವಾಂಡತಿಯಾನೀದು ಕಣ್ಣತೆ ಹೋಗೇದು ಕಿವಿಯತೆ ಕಾತೇದು ಗುಣವಂಟೇದು. ಸ್ವಾಂಡತಿಯಾನೇದು ಕಣ್ಣತೆ ಹೋಗೇದು ಕಿವಿಯತೆ ಕಾತೇದು ಗುಣವಂಟೇದು. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು ಹೋಮ, ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು ಯಾವ ಪ್ರಾಣಿ ಭೂಮಿಯ ಮ್ಯಾಲ. ಏ ಹಲಕಟ್ಟ ಹರದೇಶಿ ತಲಿ ಕೆಟ್ಟ ಪರದೇಶಿ, ನಿನಗ್ಯಾವ ಕಲಿಶಾನು ಹೇ ಸಿ ಆ, ಆ, ನಿನಗ್ಯಾವ ಕಲಿಶಾನೋ ಹೇ ಏ.
ಅಲಕಟ್ಟ ಹರದೇಶ ನರಕಟ್ಟ ಪರದೇಶ ನಿನಗ್ಯಾವ ಕಲೇಶ ಏಷ ನಿನಗ್ಯಾವ ಕಲೇಶ ಏಷ.
ಸೀತಾಗಾಗಿ ಸೇತು ಕಟ್ಟಿ ರಾವಣಗಾದಾರ ಭೇಟಿ ಕಟ್ಟಿದ ಗಂಡ ಮನಮೋ. ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದರ ಭೇಟಿ ಕಟ್ಟಿದ ಗಂಡ ಮನಮೋ. ಏಸ ದಿವಸಿನಲ್ಲಿ ಸೇತುವೆ ಉದ್ದ ಆಗಲ ಎಷ್ಟು ಹರದಾರೆ, ಏಸ ದಿವಸಿನಲ್ಲಿ ಸೇತುವೆ ಮುಗಿತು ಉದ್ದ ಆಗಲ ಎಷ್ಟು ಹರದಾರೆ, ಗ್ರಂಥದೋಳು ಬರದಿಟ್ಟಾರ ಕೋಲ.
ಮುಗಿತು. ಕೇಳಿದಲ ಲೇಲ ಅಪ್ಪರೇ ಬಾರ ಬಪ್ಪರೆ ಬಾದೂರ ಹರಿದಾಸ.
ನಾ ಕೇಳಿದೆಲ್ಲ ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ. ಬಪ್ಪಾರೆ ಬಹಾದೂರ ಹರಿದ ಸಾ, ಬಪ್ಪಾರೆ ಬಹಾದೂರ ಹರಿದ.
ಕೇಳಿದಲ ಲೇಲ ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ ಮಾಡ್ಯಾವ ಜತನ. ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ
ಮಾಡ್ಯಾವ ಜತನ.
ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗೆ, ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗೆ ಬಂದ ಕಷ್ಟ ಎಲ್ಲ.
ಕೇಳಿದಲ ಹೇಳಲೇಲ ಬಪ್ಪರೆ ಬಾರ ಹರಿದಾಸ, ಬಪ್ಪರೆ ಬಾರ ಹರಿದಾಸ.
ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪಾರೆ ಬಹಾದೂರ ಹರಿದ,
ಬಪ್ಪರೆ ಹರಿದಾಸ.
ಬಹಾದೂರ ಹೇಳಲಿಲ್ಲ. ಬಪ್ಪಾರೆ ಬಹಾದೂರ ಹರಿದ, ಬಪ್ಪಾರೆ ಬಹಾದೂರ.
ಹರಿದಾಸ.